Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇದು ನಿನ್ನೆ ಶುಕ್ರವಾರದ vlog ಆಗಿರುತ್ತೆ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಗಗನ್ಗೆ ಅಬಕಸ್ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅವನದು ಏಯ್ತ್ ಲೆವೆಲ್ ಕಂಪ್ಲೀಟ್ ಆಗಿತ್ತು. ಹಾಗಾಗಿ ಮಾರ್ಕ್ಸ್ ಕಾರ್ಡ್ಗೆ ಸೈನ್ ಹಾಕಬೇಕು ಅಂತ ಹೇಳಿ ಇವತ್ತು ಮೆಸೇಜ್ ಹಾಕಿದ್ರು. ನಾನು ಗಗನ್ ಇಬ್ಬರು ಕೂಡ ಹೊರಟ್ವಿ. ಅವನು ಏಯ್ತ್ ಲೆವೆಲ್ ಯಾವ ರೀತಿ ಮಾಡಿದ್ದಾನೆ ಎಕ್ಸಾಮ್ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ನಾವು ಸೆವೆಂತ್ ಲೆವೆಲ್
ಇಲ್ಲ, ಏಯ್ತ್ ಏಯ್ತ್.
ಅಂದ್ರೆ ಅದು ರೆಗ್ಯುಲರ್ ಜಾಯಿನ್ ಆಗಿಲ್ಲಲ್ಲ, ಈ ಕಡೆ ಇದೆ ಅವರು. ಹುಷಾರು ಒಂದು ರೌಂಡ್.
ಹಾಗೆ ನೋಡಿದ್ರಲ್ಲ ಮೀಟಿಂಗ್ ಎಲ್ಲ ಯಾವ ರೀತಿ ಇತ್ತು ಅಂತ. ನಾನು ಕೂಡ ಸ್ವಲ್ಪನೇ ವೀಡಿಯೋ ಮಾಡಿಕೊಂಡೆ. ಹಾಗೆ ಗಗನ್ ಕೂಡ ಏಯ್ತ್ ಲೆವೆಲ್ ಎಕ್ಸಾಮಲ್ಲಿ ಯಾವ ರೀತಿ ಮಾಡಿದ್ದಾನೆ ಅಂತ ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು, ಅವನು ಎರಡು ಮೂರಲ್ಲಿ ಸ್ವಲ್ಪ ಕಮ್ಮಿ ಮಾಡಿದ್ದಾನೆ ಈ ಸಲ. ಹಾಗೆ ನಾವು ಸೈನೆಲ್ಲ ಹಾಕ್ಬಿಟ್ಟು ಮನೆಗೆ ರಿಟರ್ನ್ ಬಂದ್ವಿ. ಬನ್ನಿ ಮನೇಲಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಹಾಗೆ ನಾನಿವಾಗ ಅಡುಗೆ ಕೂಡ ಮಾಡಬೇಕು. ನಮ್ಮ ಮನೆಯವರು ಮಟನ್ ತೊಗೊಂಬಂದಿದ್ದಾರೆ, ನೋಡ್ತಿರ್ಬೋದು. ಇದು ಒಂದು ಕೆ ಜಿ ಇದೆ. ಇವಾಗ ಸಾಂಬಾರು ಮಾಡಬೇಕು ನಾನು. ಹಾಗೆ ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಸ್ವಲ್ಪ ಅರಿಶಿನ, ಹಾಗೆ ಚಕ್ಕೆ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಬೌಲ್ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇಷ್ಟು ಮಸಾಲೆಗೆ ಬೇಕು. ಹಾಗೆ ಇದು ನಾವು ರುಬ್ಕೊಳ್ಳೋದಕ್ಕೆ ಬೇಕು. ಈಗ ಮೊದಲಿಗೆ ನಾನು ಮಸಾಲೆನೆಲ್ಲ ಒಂದು ಸ್ವಲ್ಪ ಬಾಣಲೆಯಲ್ಲಿ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜಾಸ್ತಿ ಏನು ಮಸಾಲೆ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಸಿಂಪಲಾಗಿ ಇಷ್ಟೇ ಮಸಾಲೆನ ಬಳಸ್ಬಿಟ್ಟು ಮಟನ್ ಸಾಂಬಾರು ಯಾವ ರೀತಿ ಹಳ್ಳಿ ಸ್ಟೈಲಲ್ಲಿ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ನಾನು ಒಗ್ಗರಣೆಗೆ ಟೊಮೊಟೊ ಹಾಗೆ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ಒಂದು ಬಾಣಲೆ ಇಟ್ಟು ನೀಟಾಗಿ ಇದನ್ನೆಲ್ಲ ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡು ನೀಟಾಗಿ ಒಂದು ಬಾಣಲೆನ ಇಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ ಇವಾಗ, ಯಾಕಂದರೆ ನಾವು ಮಸಾಲೆ ಎಲ್ಲ ಫ್ರೈ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ನಾನು ಏನು ಮಸಾಲೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ ಅದನ್ನು ನಾನಿವಾಗ ಬಾಣಲೆಯಲ್ಲಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತೀನಿ.
ಇದು ಸ್ವಲ್ಪ ಫ್ರೈ ಆಗೋ ಅಷ್ಟೊತ್ತಿಗೆ ನಾನು ಚಕ್ಕೆ ಮತ್ತು ಲವಂಗನ ಸ್ವಲ್ಪ ಪುಡಿ ಮಾಡ್ಕೋಬೇಕು. ಯಾಕಂದರೆ ದಪ್ಪ ಇದೆಯಲ್ಲ, ಮಿಕ್ಸಿಲಷ್ಟು ಸಣ್ಣಗಾಗಲ್ಲ. ಹಾಗಾಗಿ ನಾನು ಇವಾಗ ಇದನ್ನು ಸ್ವಲ್ಪ ಕಲ್ಲಲ್ಲಿ ಕುಟ್ತೀನಿ. ಕುಟ್ಟಿ ಅದರೊಳಗಡೆ ಹಾಕ್ತೀನಿ. ನೋಡ್ತಿರ್ಬೋದು, ಚಕ್ಕೆ ಹಾಗೆ ಲವಂಗ ಸ್ವಲ್ಪ ಸಣ್ಣ ಆಗಲಿ ಅಂತ ಹೇಳ್ಬಿಟ್ಟು ಇದರೊಳಗಡೆ ಕುಟ್ಟಿ ಇವಾಗ ಇದರೊಳಗಡೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗೆಲ್ಲ ಮಸಾಲೆನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಮಿಕ್ಸಿಲಿ ಹಾಕಬೇಕು. ಮಿಕ್ಸಿಗೆ ಹಾಕೋ ಅಷ್ಟೊತ್ತಿಗೆ ಈ ಕಡೆ ಕುಕ್ಕರ್ ಇಟ್ಬಿಟ್ಟು ಒಗ್ಗರಣೆ ಹಾಕಿ ಮಟನ್ ಎಲ್ಲ ಫ್ರೈ ಮಾಡ್ಕೋಬೇಕು. ಬನ್ನಿ, ಇವಾಗ ಇದು ನೀಟಾಗಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು, ನೀಟಾಗೆಲ್ಲ ಫ್ರೈ ಆಗಿದೆ. ಫ್ರೈ ಮಾಡಿ ಹಾಕೋದ್ರಿಂದ ಸಾಂಬಾರು ತುಂಬಾ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಇವಾಗ ರೆಡಿ ಆಗಿದೆ. ಈಗ ಇದನ್ನು ತೆಗೆದ್ಬಿಟ್ಟು ಕುಕ್ಕರ್ನ ಇಡ್ತಾ ಇದ್ದೀನಿ. ಕುಕ್ಕರ್ನ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ನಾವು ಒಗ್ಗರಣೆಗೆ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ಮಟನ್ ಸ್ವಲ್ಪ ಚರ್ಬಿ ಇರುತ್ತಲ್ಲ, ಹಾಗಾಗಿ ಎಣ್ಣೆನ ನೀವು ನೋಡಿಬಿಟ್ಟು ಹಾಕೊಳ್ಳಿ. ಒಗ್ಗರಣೆಗೆ ನಾನಿವಾಗ ಟೊಮೊಟೊ ಹಾಗೆ ಈರುಳ್ಳಿನೂ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿದಾದಮೇಲೆ ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ಬೇಗ ನೀವು ಫ್ರೈ ಆಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸಾಲ್ಟ್ ಹಾಕಬೇಕು.
ಈಗ ಟೊಮೊಟೊ ಹಾಗೆ ಈರುಳ್ಳಿ ಎರಡೂ ಕೂಡ ನೀಟಾಗಿ ಫ್ರೈ ಆಗಿದೆ. ನಾನಿವಾಗ ಮಟನ್ ಹಾಕ್ತಾ ಇದ್ದೀನಿ ಒಗ್ಗರಣೆ ಒಳಗಡೆ. ಇದು ಒಂದು ಕೆ ಜಿ ಇದೆ ಅಷ್ಟೇ. ಒಂದು ಕೆ ಜಿಗೆ ನಾವು ಸ್ವಲ್ಪ ಮಸಾಲೆನ ಕಮ್ಮಿನೇ ಹಾಕಬೇಕು, ತುಂಬ ಜಾಸ್ತಿ ಹಾಕಿದರೆ ಸಾಂಬಾರಷ್ಟು ಟೇಸ್ಟ್ ಬರಲ್ಲ. ಒಗ್ಗರಣೆ ಒಳಗೆಲ್ಲ ಇವಾಗ ನೀಟಾಗಿ ಮಟನ್ ಎಲ್ಲ ಮಿಕ್ಸ್ ಮಾಡಬೇಕು. ಹಾಗೆ ಇದು ಒಗ್ಗರಣೆಯಲ್ಲಿ ಒಂದು ಐದು ನಿಮಿಷ ಫ್ರೈ ಆಗಿದೆ. ಇವಾಗ ಮುಚ್ಚಳನ ತೆಗೆದ್ಬಿಟ್ಟು ಅವಾಗಲೇ ಮಸಾಲೆ ಎಲ್ಲ ಜೋಡಿಸ್ಕೊಂಡಿದ್ನಲ್ಲ ಅದನ್ನು ರುಬ್ಬಿಟ್ಕೊಂಡಿದ್ದೀನಿ, ಇವಾಗ ಅದರೊಳಗಡೆ ಹಾಕ್ತಾ ಇದ್ದೀನಿ. ಈಗ ಮಸಾಲೆನ ಕೂಡ ಅದರೊಳಗಡೆ ಹಾಕಿದ್ದೀನಿ. ಹಾಕಿದಾದ್ಮೇಲೆ ಸ್ವಲ್ಪ ನಾವು ಸಾಲ್ಟ್ ಹಾಕ್ಬಿಟ್ಟು ಮಸಾಲೆ ಒಳಗಡೆ ಒಂದು ಹತ್ತು ನಿಮಿಷ ಫ್ರೈ ಆಗೋ ರೀತಿ ಬಿಡಬೇಕು. ಆವಾಗ ತುಂಬಾ ಚೆನ್ನಾಗಿ ಉಪ್ಪಾಗಿರ್ಬೋದು, ಮಸಾಲೆ ಆಗಿರ್ಬೋದು, ಮಟನಿಗೆಲ್ಲ ನೀಟಾಗಿ ಹಿಡಿಯುತ್ತೆ. ಒಂದು ಹತ್ತು ನಿಮಿಷ ನೀಟಾಗಿ ಮಸಾಲೆ ಒಳಗೆ ಫ್ರೈ ಆಗೋಕೆ ಇಟ್ಟಿದ್ದೀನಿ. ಹಾಗೆ ಫ್ರೈ ಆಗಿದೆ. ನಾನು ಇವಾಗ ಒಂದು ಸ್ವಲ್ಪ ನೀಟಾಗಿ ತಿರುಗಿಸ್ಬಿಟ್ಟು ಅದಕ್ಕೆ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಎರಡು ಸ್ಪೂನ್ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಖಾರದ ಪುಡಿ ಎಲ್ಲ ಹಾಕಿದಾದ್ಮೇಲೆ ನೀಟಾಗಿ ಅದನ್ನೆಲ್ಲ ತಿರುಗಿಸ್ಬಿಟ್ಟು ನಾನು ಇವಾಗ ಅದಕ್ಕೆ ಒಂದು ಅರ್ಧ ಚೊಂಬು ನೀರನ್ನ ಹಾಕ್ತೀನಿ. ಯಾಕಂದರೆ ಮಟನ್ ಎಲ್ಲ ನೀಟಾಗಿ ಬೇಯಬೇಕಲ್ಲ, ಹಾಗಾಗಿ ಒಂದು ಅರ್ಧ ಚೊಂಬು ನೀರು ಹಾಕಬೇಕು. ಒಂದು ಅರ್ಧ ಚೊಂಬು ನೀರೆಲ್ಲ ಹಾಕಿದಾದ್ಮೇಲೆ ನಾನು ಇವಾಗ ಇದನ್ನ ಒಂದು ಮೂರು ಇಲ್ಲ ನಾಲ್ಕು ವಿಸಲ್ ಹೊಡಿಸ್ತೀನಿ. ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಮಟನ್ ಬೇಯಬೇಕಲ್ಲ, ಹಾಗಾಗಿ ನಾನು ಒಂದು ನಾಲ್ಕು ವಿಸಲ್ ಹೊಡಿಸ್ತೀನಿ. ವಿಸಲ್ ಬರೋಷ್ಟೊತ್ತಿಗೆ ಪಾತ್ರೆ ತೊಳಿತೀನಿ.
ನಾಲ್ಕು ವಿಸಿಲ್ ಬಂದಮೇಲೆ ನಾನಿವಾಗ ಕಾಯೆಲ್ಲ ನೀಟಾಗಿ ಸೋಸ್ಬಿಟ್ಟು ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಗ್ಯಾಸ್ನ ಆನ್ ಮಾಡಿಬಿಟ್ಟು ಸಾಂಬಾರನ್ನ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ.
ನೋಡಿದ್ರೆಲ್ಲ ಸಾಂಬಾರೆಲ್ಲ ಕುದ್ದಿದ್ದಾಗಿದೆ. ಇವಾಗ ನಾವು ಊಟನ ಮಾಡಬೇಕು. ನಮ್ಮನೆಯವರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅವ್ರು ಬರೋದು ಒಂದು ಕಾಲು ಗಂಟೆ ಇದ್ದಂಗೆ ನಾನು ರಾಗಿ ಮುದ್ದೆನ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಬಿಸಿಯಾಗಿರುತ್ತೆ ಅಂತ ಹೇಳಿ ನಾನಿವಾಗ ಮುದ್ದೆನೂ ಕೂಡ ಮಾಡಿದ್ದಾಯಿತು. ನಾನು ಬಾಣಲೆಯಲ್ಲೇ ಮುದ್ದೆನ ಮಾಡೋದು, ತುಂಬ ಚೆನ್ನಾಗಿ ಬರುತ್ತೆ ಬಾಣಲೆಯಲ್ಲಿ ಮುದ್ದೆನ ಮಾಡಿದ್ರೆ. ಹಾಗೆ ನಾನು ಚಿಕ್ಕ ಚಿಕ್ಕದು ಮೂರು ಮುದ್ದೆನ ಮಾಡಿಟ್ಟಿದ್ದೀನಿ. ಅವ್ರು ಬರೋದು ಒಂದು ಅರ್ಧ ಗಂಟೆ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದು ಬಾಕ್ಸ್ ತೊಗೊಂಡೆ, ಅದಕ್ಕೆ ಮುದ್ದೆನ ಹಾಕಿಟ್ಟರೆ ಸ್ವಲ್ಪ ಬಿಸಿಯಾಗಿರುತ್ತೆ ಅಂತ ಹೇಳಿ ಒಂದು ಬಾಕ್ಸಿಗೆ ಮುದ್ದೆನ ಹಾಕಿ ಇಡ್ತಾಯಿದ್ದೀನಿ. ಒಂದು ಗಂಟೆ ನೀವು ಬಾಕ್ಸಲ್ಲಿ ಹಾಕಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಬಿಸಿಯಾಗೂ ಇರುತ್ತೆ. ನೀವು ಮುದ್ದೆನ ಮಾಡಿರ್ತೀರಲ್ಲ ಗ್ಯಾಸ್ ಮೇಲೆ, ಅದೇ ಗ್ಯಾಸ್ ಮೇಲೆ ಬಾಕ್ಸಿಗೆ ಹಾಕಿಟ್ಟು ಒಂದು ತಟ್ಟೆನ ಮುಚ್ಚಿಟ್ಟರೆ ಸಾಕು, ತುಂಬಾ ಬಿಸಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮನೆಯವ್ರು ಕೂಡ ಬರ್ತೀನಿ ಇವಾಗ ಐದು ನಿಮಿಷ ಅಂತ ಫೋನ್ ಮಾಡಿದ್ರು. ನಾನು ಕೂಡ ಅಡುಗೆನೆಲ್ಲ ರೆಡಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಅನ್ನ ಹಾಗೆ ರಾಗಿ ಮುದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.